ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ.
ಆತ್ಮೀಯ ಗ್ರಾಮ ಸಹಾಯಕ ಬಂಧುಗಳೇ, ಏನೇ ಈ ದಿನದ ಫ್ರೀಡಂ ಪಾರ್ಕಲ್ಲಿ ಗ್ರಾಮ ಸಹಾಯಕರ ಒಂದು ಸೇವಾ ಭದ್ರತೆ, ಒಂದು ಕನಿಷ್ಠ ವೇತನ, ಒಂದು ಡಿ ದರ್ಜೆ ನೌಕರರಾಗಿ ವೇತನ ಶ್ರೇಣಿ ಕೊಡಬೇಕು ಅಂತೇಳಿ ಈ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಘನ ಸರ್ಕಾರದ ನಮ್ಮ ಏನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಏನು ಈ ರಾಜ್ಯದಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಪೊಮ್ಮಲ್ ಸುನೀಲ್ ಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಮಾರುತಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಇಡೀ ರಾಜ್ಯದ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಕೇಂದ್ರ ಸಂಘದಿಂದ ಎಲ್ಲ ನಮ್ಮ ಇಡೀ ಹತ್ತು ಸಾವಿರದ ನಾನ್ನೂರ ಜನ ಗ್ರಾಮ ಸಹಾಯಕರ ಪದಾಧಿಕಾರಿಗಳಿಂದ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬು ಹೃದಯದಿಂದ ಅವ್ರನ್ನ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಾಹೇಬರು ಬೆಳಗಾಮಲ್ಲಿ ಕೂಡ ಗ್ರಾಮ ಸಹಾಯಕರು ಅಂತಂದ್ರೆ, ಯಾಕಂತಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮ ಸಹಾಯಕರ ಕಷ್ಟ ನೋವು ಅವರ ಕಾರ್ಪಣ್ಯಗಳು ಏನು ಅಂತ ಸಾಹೇಬ್ರಿಗೆ ಅರಿವಿದೆ, ಸಾಹೇಬ್ರಿಗೆ ಗೊತ್ತಿದೆ ನಮ್ಮ ಕಷ್ಟ ಏನು ಅಂತ. ನಿಮ್ಗೆ ಆಗ್ಬೇಕು, ನಾನು ಸಾಹೇಬ್ರನ್ನ ಭೇಟಿ ಸುಮಾರು ಸರಿ ಮಾಡಿದ್ದೀನಿ, ನಿಮ್ಗೆ ಹಾಗೇ ಆಗುತ್ತೆ, ನಾವಿದ್ದೀವಿ, ಏನಾದರೂ ಮಾಡಿ ನಮ್ಮ ಒಂದು ಕಾಲದಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡೇ ಕೊಡ್ತೀವಿ ಅಂತೇಳಿ ಸಾಹೇಬರು ನಮ್ಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ನಿಮ್ಮೆಲ್ಲರ ಕಟಾರಿಯಾ ಸಾಹೇಬರು ಕೂಡ ನಾವು ಇರೋವರೆಗೆ ಏನಾದರೂ ಮಾಡಿ ಒಂದು ದಾಖಲೆ ಗ್ರಾಮ ಸಹಾಯಕರಿಗೆ ಒಂದು ಏನಾದರೂ ಒಂದು ಭವಿಷ್ಯ ಕೊಟ್ಟು ಭವಿಷ್ಯ ರೂಪಿಸ್ಕೊಡ್ತೀವಿ ಅಂತೇಳಿ ಅವರು ಕೂಡ ನಮ್ಮ ಗ್ರಾಮ ಸಹಾಯಕರ ಪರವಾಗಿದ್ದಾರೆ.
ಈ ದಿನ ಏನ್ ನಮ್ಮ ಹತ್ತು ಸಾವಿರದ ನಾನ್ನೂರ ಜನ ಗ್ರಾಮ ಸಹಾಯಕರ ಬೇಡಿಕೆ ಸೇವಾ ಭದ್ರತೆ ಮತ್ತು ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಆಗಬೇಕು ಅಂತ ನಾವೇನು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಈಗ ಸನ್ಮಾನ್ಯ ಅಧಿಕಾರಿಗಳು ಬಂದು, ಸನ್ಮಾನ್ಯ ಆಯುಕ್ತರು ಬಂದು ಈಗ ನಮಗೆ ಇಲ್ಲ, ಗ್ರಾಮ ಸಹಾಯಕರದ ಸೇವೆ ಬಹಳ ಅತ್ಯವಶ್ಯಕ ಇದೆ, ನಾವು ಕೂಡ ನೀವು ಸ್ಟ್ರೈಕ್ ಮಾಡಿ ಮಾಡದೇ ಇರಲಿ, ನಿಮ್ಮ ಎಲ್ಲ ಒಂದು ವಿಷಯಗಳನ್ನ ನಾವು ಗಮನದಲ್ಲಿಟ್ಕೊಂಡು ನಿಮ್ಮ ಫೈಲ್ನ ಮೂವ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ಹತ್ತು ಲಕ್ಷ ಇಟ್ಕೊಂಡು ಕೊಡೋಕ್ಕಾಗಲೇ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತ ಸನ್ಮಾನ್ಯ ಆಯುಕ್ತರು ಈಗ ತಮ್ಮ ಮುಂದೆ ಎಲ್ಲ ಮಾಧ್ಯಮದ ಮುಂದೆ ಕೂಡ ಹೇಳಿದ್ದಾರೆ. ಸಾಹೇಬರು ಹೇಳಿದ್ ಸರಿ ಇದೆ, ಆದರೆ ನಾವೇನು ಕೇಳ್ತಾ ಇದ್ದೀವಿ, ಈಗಾಗಲೇ ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಮ್ಗೆ ಏನು ಮಾತು ಕೊಟ್ಟಿದ್ರು, ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ ಕೇವಲ ಮೂರು ತಿಂಗಳಲ್ಲಿ ನಾನು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಕೊಡ್ಸಕ್ಕೆ ನಾನು ತಯಾರಿದ್ದೀನಿ.
ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಬಹುಮಹಡಿ ಕಟ್ಟಡದಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿ ಸಾಹೇಬರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ. ಗ್ರಾಮ ಸಹಾಯಕರ ಬೇಡಿಕೆ ಏನು ಅಂತೇಳಿ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸ- ಸೇವಾ ಭದ್ರತೆ, ಡಿ ಗ್ರೂಪು. ಇದನ್ನ ಬಿಟ್ಟು ಅವ್ರು ಏನ್ ಕನ್ಸರ್ನ್ ಮಾಡ್ತಾರೆ ಅಂದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕನಿಷ್ಠ ವೇತನವನ್ನ ನಿಮಗೆ ಕೊಡ್ತೀವಿ ಅನ್ನುವಂಥದ್ದನ್ನ ಒಂದು ಲಿಖಿತ ಮೂಲಕವಾಗಿ ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಕೊಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ದಲ್ಲಿ ಇಪ್ಪತ್ತೇಳು ಸಾವಿರ ಗ್ರಾಮ ಸಹಾಯಕರಿಗೆ ಕೊಡಬಹುದು. ಯಾರು ಕಳಿಸಿದ್ದಾರೆ? ಮಾತೃ ಇಲಾಖೆ ಮಾತೃ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿಗಳು ರಾ- ರಾಜೇಂದ್ರ ಕುಮಾರ್ ಕಟಾರಿ ಸಾಹೇಬರು ಕಳಿಸಿದ್ದಾರೆ. ಈಗ ನಮ್ಮ ಇಲಾಖೆಯವರು ಕಳಿಸಿದಾರೆ ಅಂದ್ಮೇಲೆ ಫೈನಾನ್ಸ್ ಅವ್ರು ಯಾಕೆ ಅದನ್ನ ಒಪ್ತಾ ಇಲ್ಲ? ಅದು ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ? ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡೋಕ್ಕಿಂತ ಮುಂಚಿತ ನಮ್ಮ ಇಲಾಖೆ ಮಂತ್ರಿಗಳು ಅಥವಾ ನಮ್ಮ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆ ಮಾಡ್ಬೇಕಾ? ನಾವು ಅದನ್ನ ಕೇಳ್ತಾ ಇದ್ದೀವಿ.
ನಾವು ಈಗ ಕಂದಾಯ ಇಲಾಖೆಯ ಕಂದಾಯ ಇಲಾಖೆಯಿಂದ ಈಗ ಕಾರ್ಯದರ್ಶಿಗಳು ಬರಬೇಕು. ಆ ಡಿಪಾರ್ಟ್ಮೆಂಟ್, ಮದರ್ ಡಿಪಾರ್ಟ್ಮೆಂಟ್, ಆ ಇಲಾಖೆಯವ್ರು ಬಂದು ಏನಾದರೂ ಗ್ರಾಮ ಸಹಾಯಕರ ಬಗ್ಗೆ ಅವ್ರು ಬಂದು ಇಲ್ಲಿ ಮಾತಾಡಬೇಕು, ಏನಾದರೂ ಹೇಳಬೇಕು. ಅವ್ರು ಏನಾದರೂ ಒಂದು ಅಂತಿಮ ತೀರ್ಮಾನ ತಗೊಂಡು ಬಂದು ಈ ವೇದಿಕೆಯಲ್ಲಿ ಹೇಳಿದ್ರೆ ನಾವು ಸ್ಟ್ರೈಕ್ ಕಾಲಪ್ ಮಾಡ್ತೀವಿ.
ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, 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 ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ.